ಮಾಧ್ಯಮ ಥ್ಯಾಂಕ್ ಯು ಸೋ ಮಚ್ ಫಾರ್ ಸಪೋರ್ಟಿಂಗ್ ಆ ಫಿಲ್ಮ್ ಒಂದು ನಿಮಿಷ ಕಾಂತಾರ ಚಾಪ್ಟರ್ ಒನ್ ನನ್ನ ಮನಸ್ಸಿಗೆ ತುಂಬ ಹತ್ತಿರ ಇರುವಂಥ ಸಿನ್ಮಾ ಈ ಸಿನಿಮಾ ಮೂಲಕ ಹೊಂಬಾಳೆ ಫಿಲ್ಮ್ಸ್ ಜೊತೆಗೆ ಸೇರೋದಕ್ಕೆ ಇನ್ನೊಂದು ಅವಕಾಶ ಸಿಕ್ಕಿದೆ ಥ್ಯಾಂಕ್ ಯು ಸೋ ಮಚ್ ಸರ್ ಇಟ್ ಮೀನ್ಸ್ ಅ ಲಾಟ್ ಟು ಬಿ ನನ್ನ ಕರಿಯರ್ ನನ್ನ ಕರಿಯರ್ ಮೊದಲನೇ ಹೆಜ್ಜೆನೇ ನೀವು ಎಷ್ಟು ತಿಂಗೇ ಅವಕಾಶ ಕೊಟ್ಟಿದಿರಿ ಥ್ಯಾಂಕ್ ಯು ಸೋ ಮಚ್ ಅ ಪ್ರಿಸಕ್ ಸರ್ ಏನ್ ಹೇಳಬಹುದು ಸರ್ ನಿಮಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರೂ ಕಡಿಮೆ ಈ ಸಿನಿಮಾ ಮಾಡಬೇಕಾದ್ರೆ ನಾನು ಬರಿಯ ಒಬ್ಬ ನಟಿಯಾಗಿ ಅಲ್ಲ ಲೈಕ್ ಆಸ್ ಅ 휴ಮನ್ பீಂಗ್ ನಾನು ಬೆಳ್ತಿದಿನಿ ದಿಸ್ ಸಿನಿಮಾ ಹ್ಯಾಸ್ ಚೇಂಜ್ಡ್ ಮೀ ಆನ್ ಲೈಕ್ ಅ ಸೆಲ್ಯುಲರ್ 레ವೆಲ್ ಅಂಡ್ ಅಂತೆಲ್ಲದೂ ನಿಮ್ಮ ನಂಬಿಕೆ ನಿಮ್ಮ ಪ್ರೋತ್ಸಾಹದಿಂದ ಡಬ್ಬಿಂಗ್ನಲ್ಲೂ ಆ ಚಿಕ್ಕ ಚಿಕ್ಕ ಸೀನ್ಸ್ ನೋಡಬೇಕಾದ್ರೆ ಅಥವಾ ನಾವು ಶೂಟ್ ಮಾಡಿರೋ ಈ ಟ್ರೇಲರಲ್ಲಿ ನೋಡಬೇಕಾದ್ರೆ ಐ ಆ ಬೆಳವಣಿಗೆ ಅಂತ ಏನೇ ಇದ್ರು ಇಟ್ಸ್ ಬಿಕಾಸ್ ಆಫ್ ದಿಸ್ ಫಿಲ್ಮ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಪುಷ್ ಮಾಡಿದಕ್ಕೆ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ನಂಗೆ ಇನ್ನೊಂದು ನೆನಪಿದೆ ಸಂತಸ ಆಚೆ ಇರೋ ಸೈಡೇ ಪ್ರೆಬೇರಿಂದ ಇಷ್ಟೋ ಗೊಚರ ಕೊಟ್ಟಿದ್ರಿ ನನಗೆ ಇಷ್ಟೋ ನನ್ನ 퍼ಫಾರ್ಮನ್ಸ್ ಬಗ್ಗೆ ಇಷ್ಟೋ ಮಾತಾಡಿದ್ರಿ ಆನಸ್ಲಿ ಐ ವೆರಿ ವೆರಿ ಎಮೋಷನಲ್ ಇವತ್ತು ಯಾವ ತಂದದಲ್ಲಿ ಸೇರಿಸುತ್ತೆ ಥ್ಯಾಂಕ್ ಯು ಸೋ ಮಚ್ ಐ ಮೇಬಿ ನನ್ನ ಕರಿಯರ್ ಅಲ್ಲಿ ನೀವು ಹೋಗತಾ ಹೋಗ್ತಾ ಇದ್ರಿ but correct the words thank you but ಇವತ್ತು ವರ್ಡ್ಸ್ ಇಲ್ಲ but ತುಂಬಾ ಹೃದಯದಿಂದ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಸೋ ಮಚ್ ಐ ಐ डोंಟ್ ಹ್ಯಾವ್ ದಿ ವರ್ಡ್ಸ್ ಪ್ರಗತಿ ಅವ್ರಿಗೆ ತುಂಬ ತುಂಬ ಥ್ಯಾಂಕ್ ಯು ನೀವು ಬರೀ ಕಾಸ್ಟ್ಯೂಮರ್ ಬರೀ ನಮ್ಮ ಕಾಸ್ಟ್ಯೂಮ್ ರೆಡಿ ಮಾಡಿಲ್ಲ ಇನ್ಸ್ ದಿನ ಎಮೋಷನಲ್ ಸಪೋರ್ಟ್ ಫಾರ್ ಈ ಸಿನಿಮಾ ಶೂಟ್ ಮಾಡಬೇಕಾದ್ರೆ ನೀವು ಟ್ರೇಲರಲ್ಲಿ ನೋಡಿರ್ತೀರ ನಾವು ತುಂಬ ಲೈವ್ ಲೊಕೇಶನ್ಸ್ ಶೂಟ್ ಮಾಡಿದ್ವಿ ಆ್ಯಂಡ್ ಪ್ರಗತಿ ಅವಳಿ ಪ್ರಗತಿ ಅವ್ರು ಹಾಗೆ ಸಮಸ್ಯೆಗೆ ಹೋಗಿ ಈ ಇನ್ಆಕ್ಸಸ್ಫುಲ್ ಲೊಕೇಶನ್ಸ್ ಆದರೂ ನಾನು ಶೂಟ್ ಮಾಡಬೇಕಾದ್ರೆ ತುಂಬ ತುಂಬ ಸಪೋರ್ಟ್ ಕೊಟ್ಟಿದ್ರಿ ಥ್ಯಾಂಕ್ ಯು ಸೋ ಮಚ್ ಮೀನ್ಸ್ ಅ ನಾಟ್ ನಮ್ಮ ರೈಟರ್ಸ್ಗೆ ಅನಿ ಅವ್ರಿಗೆ ಗುರು ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಹೆಲ್ಪಿಂಗ್ ಮೀ ವಿತ್ ದ ಡೈಲಾಗ್ಸ್ ಪರ್ಫಾಮೆನ್ಸಸ್ ಅಲ್ಲಿ ನೀವು ಚಿಕ್ಕ ಪುಟ್ಟ ಇಂಪ್ರೂವ್ಮೆಂಟ್ಸ್ ಕೊಟ್ಟಿದ್ದೀರಾ ಅಲ್ಲಿ ಏನೇ ಇದ್ರು ಇಟ್ಸ್ ಇಟ್ಸ್ ಟು ಯುವರ್ ಕಾಂಟ್ರಿಬ್ಯೂಷನ್ಸ್ ಅರವಿಂದ್ ಅವರು ಇವತ್ತಿಲ್ಲ ಇಲ್ಲಿ ಬಟ್ ಅವರು ಅದ್ಭುತವಾದಂಥ ಫ್ರೇಮ್ಸ್ ನಿದಿದ್ದಾರೆ ನನಗೆ ತುಂಬ ಹೆಮ್ಮೆ ವಿಷಯ ಜಸ್ಟ್ ಜಸ್ಟ್ ಬಿ ಅ ಪಾರ್ಟ್ ಆಫ್ ಇಟ್ ನನಗೆ ತುಂಬ ತುಂಬ ಖುಷಿ ಆಗತ್ತೆ ಆ್ಯಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನಮ್ಮ ಕನ್ನಡ ಆಡಿಯನ್ಸಸ್ಗೆ ತುಂಬ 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 ಹೃತ್ಪೂರ್ವಕ ಧನ್ಯವಾದಗಳು ತುಂಬ ಐ ಥಿಂಕ್ ನನಗೆ ಲಾಸ್ಟ್ ಕನ್ನಡ ರಿಲೀಸ್ ಬಂದು ಒಂದು ವರ್ಷ ಆಗಿದೆ ತುಂಬ ಜನ ಕೇಳ್ತಾ ಕೇಳ್ತಾಯಿದ್ರು ಎ ನೆಕ್ಸ್ಟ್ ಕನ್ನಡ ರಿಲೀಸ್ ಯಾವಾಗ ಇರ್ಬೋದು ಅಂತ ಆ್ಯಂಡ್ ಇವಾಗ ತುಂಬ ಹೆಮ್ಮೆಯಿಂದ ನಾನು ಹೇಳ್ಬೋದು ಅಕ್ಟೋಬರ್ ಎರಡುಗೆ ಕಾಂತರ ಚಾಪ್ಟರ್ ಅಲ್ಲಿ ನಾನು ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಪ್ಲೀಸ್ ಟು ವಾಚ್ ಅವರ್ ಫಿಲ್ಮ್ ಇನ್ ಥಿಯೇಟರ್ ಥ್ಯಾಂಕ್ ಯು